ಹಿಂದಿನ ಭಾಗದಲ್ಲಿ ಆತನ ಸೌಂದರ್ಯದ ವರ್ಣನೆಯನ್ನ ಮಾಡ್ತಾ ಇದ್ವಿ. ಅಂತಹ ಸುಂದರಾಂಗನನ್ನ ಅಮೃತಮತಿ ಪ್ರೇಮಿಸಿದ್ದಾಳೆ. ಹಾಗಾದ್ರೆ ಈಗ ಮುಂದಿನ ಪದ್ಯದಲ್ಲಿ ಆ ವರ್ಣನೆ ಇನ್ನೂ ಮುಂದುವರೆದಿದೆ ಸ್ನೇಹಿತರೆ. ಆ ವರ್ಣನೆಯನ್ನ ನಾವೀಗ ನೋಡೋಣ. ಆತ ಇನ್ನೂ ಯಾವ ರೀತಿ ಇದ್ದ, ಆತನ ಸೌಂದರ್ಯ ಯಾವ ರೀತಿ ಇತ್ತು? ಇಲ್ಲಿ ದಾಸಿಯನ್ನು ಹೋಗಿದ್ಲು, ನೋಡಿದ್ಲು, ನೋಡಿ ಬಂದು ಅವಳು ವರ್ಣಿಸ್ಲಿಕ್ಕತ್ತಾಳ. ಕರಿದೊಬಲ್ ಪಳಿಯ ಕುಳಿಯಂ ತೆರದಂದದಿ ಮೈ ನಾಥಮನ್. ನೋಡ್ರಿ, ಆತನ ಮೈ ಯಾವ ರೀತಿ ಸುಗಂಧವನ್ನ ಬೀರ್ಲಿಕ್ಕತ್ತದ. ಆತನ ಕೈಗಳ್ ಕುರುಗಣ್ ಕೋನಬೆನ್ ಕಾನ ಮರೆಯಿಸುವುದು ಪಂಕ ಮುರಿದ ಕತ್ತೆಯ ಕಾಲಂ. ಕವಿ ಹೇಳಿಕತ್ತಾನೆ ಸ್ನೇಹಿತರೆ, ಕರೆ ಮೆತ್ತಿದ ಚರ್ಮ, ಕರೆಯ ದೊಬಲ್, ದೊಬಲ್ ಅಂತಂದ್ರೆ ಚರ್ಮ, ತ್ವಚೆ, ಕರೆ ಮೆತ್ತಿದ ಚರ್ಮ ಅಂದ್ರೆ ಆತನ ದೇಹ ಅತ್ಯಂತ ಕಪ್ಪಾಗಿದೆ, ಕರಿಮೆತ್ತಿದ ಕರೆದೊಬಲ್. ಆತನ ದೇಹದಿಂದ ಯಾವ ರೀತಿ ಸುಗಂಧ ಬರ್ತಾ ಇದೆ? ಕವಿ ಇಲ್ಲಿ ಹೇಳಲಿಕತ್ತಾನೆ, ಪಳಿಯ ಕುಳಿಯಂ ತೆರೆದಂದದ ಮೈನಾಥಂ. ಹಳೆಯ ಹೊಂಡವನ್ನ ಹೊರತೆಗೆದಂತ ಸಂದರ್ಭದೊಳಗ ಯಾವ ರೀತಿಯ ವಾಸನೆ ಬರ್ತದನೋ ಹಳೆಯ ಹೊಂಡ ನೋಡ್ರಿ, ಬಹಳ ದಿನದ ನಂತರ ಈ ಮಡುವಾಗಿ ನಿಂತಿರುವಂತ ನೀರು ಮಡುಗಟ್ಟಿ ಹೋದಂತ ಈ ಹೊಂಡ ಇರ್ತದಲ್ಲ, ಆ ಹೊಂಡನ್ನ ಹೊರತೆಗಿಬೇಕಾದ್ರೆ ಬಹಳ ಕೆಟ್ಟ ದುರ್ನಾತವಿರ್ತದ. ಆ ರೀತಿಯ ದುರ್ನಾತ ಆತನ ದೇಹದಿಂದ ಬರ್ತಾ ಇದೆ. ಆತನ ಕೈಯು, ಕಣ್ಣು, ಬೆನ್ನು ಯಾವ ರೀತಿ ಇವೆ ಅನ್ನೋದನ್ನ ಮುಂದಿನ ಈ ಸಾಲಿನಲ್ಲಿ ಹೇಳಲಿಕತ್ತಾನ. ಕುರುಗನ್, ಚಿಕ್ಕ ಚಿಕ್ಕ ಕಣ್ಣುಗಳು, ಕಣ್ಣುಗಳು ಇವೆಯೋ ಇಲ್ಲವೋ ಎನ್ನುವ ರೀತಿಯೊಳಗೆ ಕಣ್ಣದ. ಕುರುಗನ್ ಕೋನಬೆನ್, ಗೂನು ಬೆನ್ನು.
ಮರೈಸುವುದು ಕಾಲ್. ನೋಡ್ರಿ, ಕವಿ ಹೇಳಲಿಕತ್ತಾನೀಗ ಮುಂದೆ. ಕೋನಬೆನ್ ಕಾಲ್ ಮರೈಸುವುದು ಟೊಂಕ ಮುರಿದ ಕತ್ತೆಯ ಕಾಲಂ. ಆತನ ಕೈಗಳು, ಆತನ ಚಿಕ್ಕ ಚಿಕ್ಕ ಕಣ್ಣುಗಳು, ಆತನ ಗೋನು ಬೆನ್ನು, ಕಾಲುಗಳು ಸೊಂಟ ಮುರಿದ ಕತ್ತೆಯ ಕಾಲನ್ನ ಮೀರಿಸುವಂತಿವೆ. ನೋಡ್ರಿ, ಎಷ್ಟು ಸುಂದರಾಂಗನಿದ್ದ ಈ ಅಷ್ಟಾವಕ್ರ. ನೋಡ್ರಿ, ಹೆಸರಿನಾಗನ ನಾವು ತಿಳ್ಕೊಳ್ಬೇಕಾಗ್ತದೆ ಆತ ಯಾವ ರೀತಿ ಇದ್ದ. ಅಷ್ಟಾವಂಕ, ಅಷ್ಟಾವಂಕ ಅಂದ್ರೆ 8 ಕಡೆ ವಂಕ ಅಂತ. ಆದರೂ ಕೂಡ ಈತನನ್ನ ಆಕೆ ಪ್ರೀತಿಸುವಂತ. ಮುಂದಿನ ಪದ್ಯ ಯಾಕೆ ಆತನನ್ನ ಆಕೆ ಪ್ರೀತಿಸ್ತಾ ಇದ್ದಾಳೆ ಅನ್ನೋದನ್ನು ಹೇಳಲಿಕ್ಕೆ ತಳವ. ಈತನನ್ನ ನೋಡಿನೇ ರೋಸಿ ಹೋಗಿ ತಿರುಗಿ ನೋಡಲಿಕ್ಕಾಗದೆ ಓಡಿ ಬಂದಿದ್ಲು ಇಲ್ಲಿ ದಾಸಿ. ಆದರೆ ಅಮೃತಮತಿಗೆ ಅವನಲ್ಲಿ ಅನುರಾಗ ಹುಟ್ಟಿದೆ, ಪ್ರೀತಿ ಹುಟ್ಟಿದೆ. ಆ ಪ್ರೀತಿಯನ್ನ ಸಮರ್ಥಿಸಲಿಕ್ಕೆ ಆಕೆ ಕೊಡುವಂತ ಉಪಮೆಗಳಿದೆ. ಯಾಕೆ ನಾನು ಅವನನ್ನ ಪ್ರೀತಿಸ್ಲಿಕ್ಕತ್ತೀನಿ, ಯಾಕೆ ನಾನು ಅವನನ್ನ ಪ್ರೇಮಿಸ್ಲಿಕ್ಕತ್ತೀನಿ, ಈ ಪದ್ಯದಲ್ಲಿ ಆಕೆ ಹೇಳುವಂತಹದ್ದು. ಇಷ್ಟೆಲ್ಲ ವರ್ಣನೆಗಳನ್ನ ಹೇಳಿದ ನಂತರ ದೂತಿಯ ಮಾತನ್ನ ಕೇಳಿದಂತಹ ಈ ಅಮೃತಮತಿ ಒಂದು ಕ್ಷಣ ಅವಳ ಗಂಟಲು ಗರಗರ ಅಂತೇಳಿ ಸದ್ದು ಮಾಡಲಿಕ್ಕೆ ಪ್ರಾರಂಭ ಮಾಡಿತು. ಕಣ್ಣಲ್ಲಿ ನೀರು ತುಂಬಲಿಕತ್ತದ, ಎದೆ ನಡುಗಲಿಕತ್ತದ. ಕಾಡಿನ ಜಿಂಕಿಯನ್ನ ಬೇಡ ತನ್ನ ಬಾನಿನಿಂದ ಹೊಡೆದಾಗ ಆಗುವ ಅನುಭವ ಅವಳಿಗೀಗ ಆಗಿದೆ. ಒಂದು ಕ್ಷಣ ಆಕೆ ಸ್ತಂಭೀಭೂತಲಾಗಲಿಕತ್ತಾಳ. ಬಳಿಕ ಮೆಲ್ಲನೆ ಮಾತಿಗೆ ಪ್ರಾರಂಭ ಮಾಡಿದಳು. ಮುಂದಿನ ಪದ್ಯದಲ್ಲಿ ಅದನ್ನ ನಾವು ನೋಡ್ತೀವಿ. ನೋಡ್ರಿ, ಆಕೆ ಯಾವ ರೀತಿ ತನ್ನ ಪ್ರಿಯತಮನನ್ನ ಸಮರ್ಥಿಸಿಕೊಳ್ಳಿಕತ್ತಾಳ. ಕರಿಯಾದೊಡೆ ಕತ್ತೂರಿಯಂ, ಮುರುದಾದೊಡೆ ಮಲಯಜಂಗಳ್ ಕೊಂಕಿದೊಡೇಂ ಸ್ಮುರ ಚಾಪಮನ್ ಇಳಿ ಕೈವರೇ ಮರುಳೆ ಪೊಲ್ಲಮೆಯ ಲೇಸು ನಲ್ಲರ ಮೈಯೋಳ್. ಇಲ್ಲಿ ಅಮೃತಮತಿ ಅಷ್ಟಾವಂಕನನ್ನ ಯಾವ ರೀತಿ ಸಮರ್ಥಿಸಲಿಕತ್ತಾಳೆ ಎನ್ನುವುದನ್ನ ಇಲ್ಲಿ ಜನ್ನ ಈ ಪದ್ಯದಲ್ಲಿ ಹೇಳಲಿಕತ್ತಾಳ. ಕರಿದಾದೊಡೆ ಕತ್ತೂರಿಯಂ, ಕಸ್ತೂರಿಯ ಬಣ್ಣ ಕಪ್ಪಾಗಿರ್ತದೆ. ಕಸ್ತೂರಿಯ ಬಣ್ಣ ಕಪ್ಪು ಅಂದ ಮಾತ್ರಕ್ಕೆ ಆ ಬಣ್ಣದಿಂದ ಆ ಕಸ್ತೂರಿಯನ್ನ ಕಡೆಗಣಿಸಲಿಕ್ಕೆ ಆಗ್ತದಾ? ನೋಡ್ರಿ, ಅವಳು ಮಾಡುವಂತ ಪ್ರಶ್ನೆ. ಮುರುದಾದೊಡೆ ಮಲಯ ಜಂಗಲ್, ಗಂಟು ಗಂಟಾಗಿ ಇದೆ ಅಂತ ಹೇಳಿ ಗಂಧದ ಕೊರಡನ್ನ ತಿರಸ್ಕರಿಸಲಿಕ್ಕೆ ಆಗ್ತದಾ? ಅಂಕುಡೊಂಕೈತಿ ಗಂಧದ ಕಡ್ಡಿ ಅಂತ ಹೇಳಿ ಆ ಕಡ್ಡಿಯನ್ನ ಹೊರಗೆ ಎಸಲಿಕ್ಕೆ ಆಗ್ತದಾ? ಕೊಂಕಿದೊಡಿ ಸ್ಮುರ ಚಾಪಮನ್ ಇಡೀ ಕೈವರೇ ಮರುಳೇ. ನೋಡ್ರಿ, ಹೋಲಿಕೆ ಕೊಡುವುದನ್ನ ಒಂದು ಕ್ಷಣ ಗಮನಿಸಿ. ಅದಕ್ಕೆ ಹೇಳ್ತೀವಿ ನಾವು ಈ ಪೊಲ್ಲಮೆಯ ಲೇಸು ನಲ್ಲರ ಮೈಯೋಳಂತೆ. ಕಾಮನ ಬಿಲ್ಲು ಕೊಂಕಾಗಿದ್ದರೂ ಅದನ್ನ ಯಾರು ಹೀನಾಯಿಸುವುದಿಲ್ಲ. ಹುಚ್ಚಿ ಅಂದಳವಳ, ಇಡೀ ಕೈ ಬರೇ ಮರುಳೆ, ಹುಚ್ಚಿ ಹೋಗಂದ್ಲವಳ. ಮೆಚ್ಚಿದವರ ಮೈಯಲ್ಲಿ ಎಷ್ಟೇ ದೋಷ ಇದ್ರೂ ಅದೇ ಅವರಿಗೆ ಮೇಲ್ಮೈ ಎನಿಸುತ್ತದೆ. ಪೊಲ್ಲಮೆಯ ಲೇಸು ನಲ್ಲರ ಮೈಯೋಳ್. ನೋಡಿ, ತನ್ನ ಇನಿಯನನ್ನ ಕಸ್ತೂರಿಗೆ ಹೋಲಿಸುವಂತಹದ್ದು, ಗಂಧದ ಕಟ್ಟಿಗೆಗೆ ಹೋಲಿಸುವಂತಹದ್ದು, ಕಾಮನ ಬಿಲ್ಲಿಗೆ ಹೋಲಿಸುವಂತಹದ್ದು. ಕರಿದಾದೊಡೆ ಕತ್ತೂರಿಯಂ ಮುರಿದಾದೊಡೆ ಮಲಯಜಂಗಳ್ ಕೊಂಕಿದೊಡೇಂ ಸ್ಮುರ ಚಾಪಮನ್ ಇಳಿಕೈವರೇ ಮರುಳೆ ಪೊಲ್ಲಮೆಯ ಲೇಸು ನಲ್ಲರ ಮೈಯೋಳ್. ಕಸ್ತೂರಿ ಎಷ್ಟೇ ಕಪ್ಪಿದ್ರೂ ಆ ಬಣ್ಣದಿಂದ ಅದನ್ನ ಕಡೆಗಣಿಸಲಿಕ್ಕೆ ಆಗೋದಿಲ್ಲ. ಶ್ರೀಗಂಧದ ಕಟ್ಟಿಗೆ ಎಷ್ಟೇ ಅಂಕುಡೊಂಕಾಗಿದ್ದರೂ ಕೂಡ ಅದನ್ನ ನಾವು ತಿರಸ್ಕಾರ ಮಾಡಿ ಹೊರಗೆ ಎಸೆಯಲಿಕ್ಕೆ ಆಗೋದಿಲ್ವೋ? ಕಾಮನ ಬಿಲ್ಲು ಒಂಕಾಗಿದೆ ಎಂದು ಅದರ ಮೌಲ್ಯವನ್ನ ಅಲ್ಲಗಳೆಯಲಿಕ್ಕಾಗುತ್ತೆ? ಹುಚ್ಚಿ, ಒಂದು ಸಾರಿ ನಾನು ಇಷ್ಟಪಟ್ಟಿದ್ದೀನಿ, ಇಷ್ಟಪಟ್ಟಿದ ಮೇಲೆ ಅವನಲ್ಲಿ ಎಷ್ಟೇ ದೋಷಗಳಿದ್ದರೂ ಅವುಗಳು ನನಗೆ ಮೇಲ್ಮೆ, ಅವೇ ನನಗೆ ಇಷ್ಟ. ನೋಡ್ರಿ, ಈ ರೀತಿ ಆಕೆ ತನ್ನ ಪ್ರಿಯತಮನನ್ನ ಸಮರ್ಥಿಸಿಕೊಳ್ಳುವಂತಹದ್ದು.
ಅದಕ್ಕೆ ಕವಿ ಹೇಳಲಿಕತ್ತಾನೆ, ಪೊಲ್ಲಮೆಯ ಲೇಸು ನಲ್ಲರ ಮೈಯೋಳ್. ಕಾಮಾಂಧ ಪ್ರೇಮಾಂಧನಾದವ ಆತ ಯಾರ ಮಾತನ್ನು ಕೇಳುವುದಿಲ್ಲ, ಯಾರ ಬುದ್ಧಿಯ ಮಾತುಗಳು ಆತನಿಗೆ ಹಿಡಿಸುವುದಿಲ್ಲ. ಪೊಲ್ಲಮೆಯ ಲೇಸು ನಲ್ಲರ ಮೈಯೋಳ್. ಇಷ್ಟಕ್ಕೆ ಅಮೃತಮತಿ ಬಿಡ್ತಾ ಇಲ್ಲ, ಇನ್ನೂ ಮುಂದುವರೆದು ಆಕೆ ಆತನನ್ನ ಸಮರ್ಥಿಸಿಕೊಳ್ತಾ ಇದ್ದಾಳೆ. ಒಲವಾದೊಡೆ ರೂಪಿನ ಕೋಟಲೆಯವುದೋ, ಕಾರ್ಯಮಾಗೆ ಕಾರಣದಿಂದ ಫಲವಿಂದೇ ನೆನಗೆ. ಆತನೇ ಕುಲದೈವಂ ಕಾಮದೇವಂ ಇಂದ್ರಂ ಚಂದ್ರಂ. ನೋಡ್ರಿ, ಆಕೆ ಯಾವ ರೀತಿ ಈ ಅಷ್ಟಾವಂಕನನ್ನ ಸಮರ್ಥಿಸಿಕೊಳ್ತಾ ಇದ್ಲು. ಒಲವಾದೊಡೆ ರೂಪಿನ ಕೋಟಲೆ ಯಾವುದೋ, ತನ್ನ ದಾಸಿಗೆ ಹೇಳಲಿಕ್ಕೆ ತಲಬಲ, ಮನಸ್ಸು ಮೆಚ್ಚಿದೆ ಎಂದಾದರೆ ಮತ್ತೆ ರೂಪದ ಪ್ರಶ್ನೆಯೇ ಏಳುವುದಿಲ್ಲ. ಒಂದು ಸಾರಿ ಮನಸ್ಸು ಕೊಟ್ಟಿನಿ ಮುಗಿದು ಹೋತಂದ್ಲಬಳ, ಮನಸ್ಸು ಕೊಟ್ಟೆ ಮುಗಿದು ಹೋತು. ಕಾರ್ಯವಾದ ಮೇಲೆ ಕಾರಣದಿಂದೇನು ಪ್ರಯೋಜನ ಎಂದು ನನಗೆ ಅವನೇ ಕುಲದೈವ, ಆತನೇ ಕಾಮದೇವ, ಆತನೇ ಇಂದ್ರ, ಆತನೇ ಚಂದ್ರ, ಎಲ್ಲ ಅವನ. ಇನ್ನು ನಾನು ಬದಲಿಸುವಂಥ ಪ್ರಶ್ನೆಯೇ ಇಲ್ಲ, ಅವನೇ ನನಗೆಲ್ಲ. ಈ ರೀತಿಯಾಗಿ ಆಕೆ ಈ ಪದ್ಯದಲ್ಲಿ ಆತನನ್ನು ಸಮರ್ಥಿಸಿಕೊಳ್ಳುವಂಥ ಒಲವಾದೊಡೆ ರೂಪಿನ ಕೋಟಲೆ ಏವುದೋ, ಕಾರ್ಯಂ ಹಾಗೆ ಕಾರಣದಿಂದ ಫಲವೇ ನಿಂದೆನಗ. ಆತನೇ ಕುಲದೈವಂ ಕಾಮದೇವಂ ಇಂದ್ರಂ ಚಂದ್ರಂ. ಅವ ಎಲ್ಲ ಅಂದವ, ಅವನ ಮುಂದೆ ಉಳಿದವರೆಲ್ಲ ಶೂನ್ಯ. ಅವನೇ ನನಗಿಂದ್ರ ಚಂದ್ರ ಎಲ್ಲ. ನೋಡ್ರಿ ಯಾವ ರೀತಿ ಆಕೆ ಅವನನ್ನ ಸಮರ್ಥಿಸಿಕೊಳ್ಳಿಕ್ಕೆ ಮುಂದೆ ಈ ಲಂಚವನ್ನು ಕೊಡ್ಲಿಕ್ಕೆ ವಿಚಾರ ಮಾಡುವಂತಹದ್ದು, ಅದನ್ನು ನಾವು ಮುಂದಿನ ಪದ್ಯದಲ್ಲಿ ನೋಡ್ತೀವಿ. ಈ ಅಮೃತಮತಿ ತನ್ನ ದಾಸಿಯನ್ನ ತನ್ನ ಕೈಯೊಳಗ ತೆಗೆದುಕೊಳ್ಳಿಕ್ಕೆ ಯಾವ ರೀತಿ ಪ್ರಯಾಸ ಪಟ್ಲು ಅನ್ನೋದನ್ನ ಇಲ್ಲಿ ಜನ್ನ ಹೇಳಲಿಕತ್ತಾನೆ. ಯಾಕಂತಂದ್ರೆ ಆತನನ್ನ ನೋಡಿ ಓಡಿ ಬಂದಂತ ಈ ದಾಸಿ ಮತ್ತೆ ಆತನ ಬಗ್ಗೆ ಮನಸ್ಸು ಕೆಡಿಸುವ ಮಾತನ್ನ ಆಡಬಾರ್ದು.
ಅದು ಆಡಬಾರದು ಅಂತಂದ್ರೆ ಅವಳ ಮನಸ್ಸು ತಾನು ಹೇಳಿದಂತೆ ಕೇಳಬೇಕು. ತಾನು ಹೇಳಿದಂತೆ ಕೇಳಬೇಕು ಅಂತಂದ್ರೆ ಅವಳಿಗೆ ಆಮಿಷವನ್ನ ಒಡ್ಡುವಂಥದ್ದು. ಯಾವ ರೀತಿ ಆಮಿಷವನ್ನ ಒಡ್ಲಿಕತ್ತಾಳೆ? ಯಾಕಂತಂದ್ರೆ ಅವನೇ ಇಂದ್ರ, ಅವನೇ ಚಂದ್ರ, ಅವನ ಕಾಮದೇವ ಅಂತ ಎಂದಾಕಿಗೆ ಲಂಚಮನ್ನಿತ್ತು. ಇಲ್ಲಿ ಲಂಚವನ್ನ ಕೊಡ್ಲಿಕತ್ತಾಳೆ ಇಲ್ಲಿ. ಯಾರಿಗೆ? ದಾಸಿಗೆ. ಎಂದುದನ್, ತಾನೇನ್ ಅಂದ್ಕೊಂಡಿದ್ಲಲ್ಲ ಆ ರೀತಿ ಆಗ್ಬೇಕು. ಎಂದುದನ್ ಎಂದರ್ ಎರವಿಗೊಂಡು ಕಳುಪುವುದು. ಅವಳ್ ಸಂಧಿಸಿದೋಡ್ ಅಮೃತಮತಿ ರಾತ್ರಿಂ ದಿವಂ ಆತನೋಳ್ ಸಲ್ಲಿಸಿದಳ್ ತೆರಪುಗಳಂ. ಇಲ್ಲಿ ಕವಿ ಹೇಳಲಿಕತ್ತಾನೆ, ಅಮೃತಮತಿ ದೇವ ಈ ದಾಸಿಯ ಮನವಸ್ಸನ್ನ ತಾನು ಹೇಳಿದಂತೆ ಕೇಳುವ ರೀತಿಯೊಳಗ ಮಾಡಲಿಕ್ಕೆ ಅವಳಿಗೆ ಲಂಚವನ್ನ ನೀಡ್ಲಿಕತ್ತಾಳ. ಎಂದಾಕೆಗೆ ಲಂಚಮನಿತ್ತಳ್, ಅವಳಿಗೆ ಲಂಚವನ್ನು ಕೊಟ್ಲು. ಅವಳು ತನ್ನ ವಶವರ್ತನಿಯಾಗುವ ರೀತಿಯೊಳಗ ಮಾಡಿಕೊಳ್ಳಿಕತ್ತಾಳ. ಎಂದುದನ್ ಎಂದ ಎರವಿಗೊಂಡು ಕಳುಹುವುದು. ಅವಳು ತನಗೆ ಹೆಂಗ್ ಬೇಕೋ ಹಂಗ ಕೇಳುವ ರೀತಿಯಲ್ಲಿ ಮಾಡಿ ಅವಳನ್ನ ಮತ್ತೆ ಅವನಲ್ಲಿಗೆ ಕಳುಹಿಸಲಿಕತ್ತಾಳ. ಯಾಕಂದ್ರೆ ತಾನು ಏನ ಅವಳಿಗೆ ಹೇಳ್ಬೇಕೋ ಅವಳೊಡನೆ ತನಗೆ ಏನ್ ಬೇಕು ಅದನ್ನೆಲ್ಲ ಹೇಳಲಿಕತ್ತಾಳ. ಎಲ್ಲ ತನ್ನ ಮನಸ್ಸನ್ನ ಅವಳ ಮುಂದೆ ಬಿಚ್ಚಿಟ್ಟು ಅವಳಿಂದ ಸಮ್ಮತಿಯ ಮಾತನ್ನ ಪಡಿಲಿಕತ್ತಾಳ. ಅವಳನ್ನ ತನ್ನಿನಿಯನಲ್ಲಿಗೆ ಕಳುಹಿಸಿ ಕೊಡ್ಲಿಕತ್ತಾಳ. ದೂತಿಯ ಕಾರ್ಯವನ್ನ ಕೈಗೂಡಿಸಿದಳು. ದೂತಿ ಏನ್ ಕೆಲಸ ಮಾಡ್ಬೇಕು ಅಷ್ಟ ಮಾಡುವಂತೆ ಆ ಸೇವಕಿಗೆ ಮಾಡಿಸ್ಲಿಕತ್ತಾಳ. ಆಕೆಯೂ ಕೂಡ ಇವರಿಬ್ಬರು ಹೇಳಿದ ರೀತಿಯೊಳಗ ಇಬ್ಬರನ್ನು ಒಂದುಗೂಡಿಸಲಿಕ್ಕೆ ಏನು ಸಾಧ್ಯವಿದೆಯೋ ಆ ಕೆಲಸವನ್ನ ಮಾಡ್ಲಿಕತ್ತಳು. ಅವಳು ಸ್ಪಂದಿಸಿದೋಡ್, ಅವಳು ಕೂಡ ಇವರು ಹೇಳಿದಂತೆ ಕೇಳಲಿಕ್ಕೆ ಸ್ಪಂದಿಸಿದಳು. ಯಾವಾಗ ಆಕೆ ಸ್ಪಂದಿಸ್ಲಿಕತ್ತಾಳೋ ಈ ಅಮೃತಮತಿ ಹಗಲು ಇರುಳು ನೋಡ್ರಿ, ಅಮೃತಮತಿ ರಾತ್ರಿಂ ದಿವಂ ಆತನೊಳೆ ಸಲ್ಲಿಸಿದಳ್ ತೆರಪುಗಳ್. ತೆರಪುಗಳ್ ಅಂತಂದ್ರೆ ಸಮಯ ಸಿಕ್ಕಾಗಲೆಲ್ಲ, ಅವಕಾಶ ಸಿಕ್ಕಾಗಲೆಲ್ಲ ಅವನೊಡನೆ ರಮಿಸಲಿಕ್ಕೆ, ಅವಳು ಅವನ ಜೊತೆನೆ ಅವನ ಒಡನಾಟದಲ್ಲಿನೇ ಇರಲಿಕ್ಕೆ ಪ್ರಯತ್ನ ಪಡ್ಲಿಕತ್ತಾಳ, ಕಾಲ ಕಳೀಲಿಕ್ಕೆ ಪ್ರಾರಂಭ ಮಾಡ್ಲಿಕತ್ತಾಳ.
ನೋಡ್ರಿ, ಕವಿ ಎಷ್ಟು ಚಂದ ಹೇಳಲಿಕತ್ತಾನೆ, ಎಂದಾಕೆಗೆ ಲಂಚಮನಿತ್ತು. ನೋಡ್ರಿ, ಇವತ್ತಿಗೆ ನಾವು ಪ್ರಾಕ್ಟಿಕಲಿ ನೋಡ್ತೀವಿ, ನಮ್ಮ ಕೆಲಸ ಆಗ್ಬೇಕಾದ್ರೆ ಲಂಚವನ್ನ ಕೊಡ್ತಾ ಇದ್ದೀವಿ. ನೋಡ್ರಿ, ಇದನ್ನ ಜನ್ನ ಈ 13ನೇ ಶತಮಾನದಾಗ ಮಾಡ್ಯಾನ. ನಮ್ಮ ಮನಸ್ಸಿನ ರೀತಿಯಲ್ಲಿನೇ ಆತ ನಡೆದುಕೊಳ್ಳಬೇಕು ಅಂತ ಅಂದಾಗ ಆತನಿಗೆ ಆಮಿಷವನ್ನ ಒಡ್ಡು ಬಂತ. ಲಂಚಮನ್ನಿತ್ತು ಎಂದುದನ್ ಎಂದೆರವಿಗೊಂಡು ಕಳುಹಿದಳ್. ನಾನು ಅಂದುಕೊಂಡನೇ ಮಾಡ್ಬೇಕು. ಅವಳು ಸ್ಪಂದಿಸಿದೋಡ್ ಅಮೃತಮತಿ ರಾತ್ರಿಂ ದಿವಂ ಆತನೊಳೆ ಸಲ್ಲಿಸಿದಳ್ ತೆರಪುಗಳಂ. ಈ ರೀತಿಯಾಗಿ ಅಮೃತಮತಿ ಅವಳಿಗೆ ಲಂಚವನ್ನ ಕೊಟ್ಟು ವಶವರ್ತನೆಯಾಗುವಂತೆ ಮಾಡಿ ಅವಳೊಡನೆ ಹೇಳಬೇಕಾದದ್ದನ್ನೆಲ್ಲ ಹೇಳಿ ಅವಳಿಂದ ಸಮ್ಮತಿಯನ್ನ ಪಡೆದು ತನ್ನ ಇನಿಯನಲ್ಲಿಗೆ ಆಕೆಯನ್ನ ಕಳುಹಿಸಿಕೊಟ್ಲು. ಇಬ್ಬರೂ ಒಂದುಗೂಡಿಸಲಿಕ್ಕೆ ಅವಳು ಏರ್ಪಾಡು ಮಾಡ್ಲಿಕ್ಕೆ ತಳ. ಅಂದಿನಿಂದ ಅಮೃತಮತಿ ಹಗಲು ಇರುಳು ಬಿಡುವು ಸಿಕ್ಕಾಗಲೆಲ್ಲ ಆತನೊಡನಾಟದಲ್ಲಿನೇ ಕಾಲ ಕಳೀಲಿಕ್ಕೆ ತೊಡಗಿದಳು. ಇನ್ನು ಮುಂದಿನ ಪದ್ಯದೊಳಗ ನಾವು ಆ ವಿಕಟಾಂಗ ಈಕೆಯನ್ನ ಈ ರೀತಿಯಾಗಿ ಅಮೃತಮತಿ ಆ ಅಷ್ಟಾವಂಕನನ್ನ ಪ್ರೀತಿಸಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಇಷ್ಟು ಪ್ರೀತಿಸ್ತಾ ಇರಬೇಕಾದ್ರೆ ಇನ್ನು ಅವರ ಮನಸ್ಸು ಬದಲಿಸಲಿಕ್ಕೆ ಸಾಧ್ಯವೇ? ಮುಂದಿನ ಪದ್ಯದೊಳಗ ಎಂಥವಳು ಎಂಥಲ್ಲಿ ಹೋಗ್ಲಿಕ್ಕತ್ತಾಳ ಅನ್ನೋದನ್ನ, ಎಲ್ಲಿಯ ಅಮೃತಮತಿ ಎಲ್ಲಿಯ ಅಷ್ಟಾವಂಕ ನೋಡ್ರಿ. ಒಂದು ಸಾರಿ ಬಹುಶಃ ಈ ವರ್ಣನೆ ಮಾಡ್ತಾ ಇರಬೇಕಾದ್ರೆ ಜನ್ನನಿಗೂ ಕೂಡ ಯಾವ ರೀತಿ ದಿಗ್ಭ್ರಮೆಗೊಂಡಿರಬಹುದೇನೋ ಅನ್ಸುತ್ತ. ಸೌಂದರ್ಯದ ಅಧಿದೇವತೆ ಅಂತಿರುವಂಥ ಈ ಅಮೃತಮತಿ ಆ ವಿಕಟಾಂಗನೋಳ್ ಅಂತ ದೇವಿಗೆ ರುಚಿಯಾಗೆ ರತಿಫಲಾಸ್ವಾದನದೋಳ್ ಬೇವಂ ಮೆಚ್ಚಿದ ಕಾಗೆಗೆ ಮಾಮು ಇಳಿದಪ್ಪಂತೆ ಪತಿಯೋಳ್ ಇಳಿದಾಯಿತು ಮನಂ. ನೋಡ್ರಿ, ಕವಿ ಹೇಳಿಕತ್ತಾನೆ, ಸೌಂದರ್ಯದ ಅಧಿದೇವತೆಯಂತಿರುವಂಥ ಅಮೃತಮತಿ, ಸೌಂದರ್ಯದ ಅಧಿದೇವತೆಯಂತಿರುವಂಥ ಆ ಅಮೃತಮತಿ ಈ ವಿಕಟಾಂಗನ ಒಡನಾಟದಲ್ಲಿ ಕೂಟದಲ್ಲಿ ಬಹಳ ಸಭೆಯನ್ನ ಕಾಣ್ಲಿಕತ್ತ. ಹೆಂಗಾಗ್ಯದಪ್ಪ ಪರಿಸ್ಥಿತಿ ಅಂತಂದ್ರ, ಬೇವನ್ನ ಮೆಚ್ಚಿದ ಕಾಗೆಗೆ ಮಾವು ಮೆಚ್ಚಿಗೆ ಯಾದೀತೆ.
ಅಮೃತಮತಿಗೂ ಯಶೋಧರನಲ್ಲಿ ಮನಸ್ಸು ಮುರುಟಿ ಹೋಗ್ಲಿಕ್ಕತ್ತ. ಯಾಕೆ ಮುರುಟಿ ಹೋಗ್ಯದ ಅಂತಂದ್ರೆ ಆ ಬೇವನ್ನ ಮೆಚ್ಚಿರುವಂತ ಕಾಗೆಯಾಗಿದ್ದಾಳೆ ಇಲ್ಲಿ ಅಮೃತಮತಿ. ಯಶೋಧರ ಮಹಾರಾಜ ಮಾವು, ಅವನಿಲ್ಲಿ ರುಚಿಸಲಿಕ್ಕೆ ಸಾಧ್ಯವೇ? ಆ ವಿಕಟಾಂಗನೋಳ್ ಅಂತ ದೇವಿಗೆ ರುಚಿಯಾಗೆ ರತಿ ಫಲಾಸ್ವಾದನದೋಳ್ ಬೇವಂ ಮೆಚ್ಚಿದ ಕಾಗೆಗೆ ಮಾವಿಳಿದಪ್ಪಂತೆ ಪತಿಯೋಳ್ ಇಳಿದಾಯಿತು ಮನಂ. ಆ ಪತಿಯ ಮೇಲಿನ ಮನಸ್ಸು ಮುರುಟಿ ಹೋಗ್ಲಿಕ್ಕತ್ತದ, ಮನಸ್ಸೇ ಇಲ್ಲವಾಗ್ಲಿಕ್ಕತ್ತದ. ಯಾಕೆಂತಂದ್ರೆ ರತಿ ಸುಖವನ್ನ ಆತ ಅಷ್ಟಾವಂಕನಲ್ಲಿ ಕಾಣ್ಲಿಕ್ಕತ್ತ. ಅಂದಿನಿಂದ ಅವಳ ಚಿತ್ರ ಬದಲಾಗ್ಲಿಕ್ಕತ್ತದ. ಅದನ್ನ ನಾವು ಮುಂದಿನ ಪದ್ಯದಲ್ಲಿ ನೋಡ್ತೀವಿ ಸ್ನೇಹಿತರೆ. ಈ ಪದ್ಯದೊಳಗ ಬದಲಾವಣೆಯನ್ನ ಹೇಳಲಿಕತ್ತಾನೆ ಇಲ್ಲಿ ಜನ್ನ. ನೋಡುವ, ಮಾತಾಡುವ, ಬಾಯಿಗುಡುವ ಪದಂ ಅಮೃತಮತಿಗೆ ಪೂರ್ವಸ್ಥಿತಿಯಂ ಪಾಡ್ ಅಳಿಯುತ್ತಿರೇ. ನೋಡುವ, ಮಾತಾಡುವ, ಬಾಯಿಗುಡುವ ಪದನ್ ಅಮೃತಮತಿಗೆ ಪೂರ್ವಸ್ಥಿತಿಯಂ ಪಾಡ್ ಅಡುಗುತ್ತಿರೇ. ಪಾಡ್ ಅಡುಗುದು ಅಂತಂದ್ರೆ ಪಾಡಳಿ, ಒಳಿತು ಕೆಡೋ, ಒಳಿತು ಕೇಡುವ. ಮೊದಲಿನ ರೀತಿಯಲ್ಲಿ ಅಮೃತಮತಿ ಇಲ್ಲದೇ ಇರುವುದು. ನೋಡ್ರಿ, ಕವಿ ಇಲ್ಲಿ ಹೇಳಲಿಕತ್ತಾನೆ, ಈ ತನ್ನ ಪತಿಯನ್ನ ನೋಡುವ ಹೊತ್ತಿಗೆ, ಅವನೊಡನೆ ಮಾತನಾಡುವ ಸಂದರ್ಭದಲ್ಲಾಗಲಿ, ಮುದ್ದಿಸುವ ಸನ್ನಿವೇಶದಲ್ಲಾಗಲಿ ಅಮೃತಮತಿ ಮೊದಲಿನಂತೆ ಇಲ್ಲವಾಗ್ಲಿಕತ್ತಾಳ. ಇದನ್ನ ಆ ಯಶೋಧರ ಮಹಾರಾಜ ಗಮನಿಸಲಿಕತ್ತಾನೆ. ಅದನ್ನೇ ಈ ಕವಿ ಪದ್ಯದಲ್ಲಿ ಹೇಳ್ತಾನೆ, ನೋಡುವ, ಮಾತಾಡುವ, ಬಾಯ್ಗುಡುವ ಪದನ್ ಅಮೃತಮತಿಗೆ ಪೂರ್ವಸ್ಥಿತಿಯಂ ಪಾಡಳಿಯುತ್ತಿರೇ. ಮೊದಲಿನಂತೆ ಅಮೃತಮತಿ ಇಲ್ಲ, ಅವಳು ಪೂರ್ತಿ ಬದಲಾಗಿದ್ದಾಳೆ. ಇದನ್ನು ಗಮನಿಸಿದ ಯಶೋಧರ ಮಹಾರಾಜ, ಗಮನಿಸಿದವನೇ ನೋಡಲ್ವೆಡಿ ಯಶೋಧರನ್ ಓರ್ಮೆ ಶಯ್ಯಾತಳದೋಳ್. ಒಂದು ಸಾರಿ ಇದನ್ನ ಪರಿಪೂರ್ಣವಾಗಿ ಪರಾಮರ್ಶೆ ಮಾಡಲೇಬೇಕು. ಏನಾಗ್ಲತ್ತದ, ಏನ್ ಆಗ್ತಾ ಇದೆ, ಏನ್ ಘಟಿಸ್ತಾ ಇದೆ ಅನ್ನೋದನ್ನ ಆತ ಪರೀಕ್ಷಿಸಬೇಕು ಅಂತ ಹೇಳಿ ಆತ ನಿರ್ಣಯವನ್ನ ಮಾಡಿ ಮಲಗಿದಂತೆ ವರ್ತಿಸುತ್ತಿದ್ದಾನೆ. ಯಶೋಧರನ್ ಓರ್ಮೆ ಶಯ್ಯಾತಳದೋಳ್. ನೋಡ್ರಿ, ಮಲಗುವರು ಮಂಚದ ಮೇಲೆ ಆತ ಮಲಗಿದ ರೀತಿಯೊಳಗ ಆತ ನಟಿಸ್ತಾ ಇದ್ದ.
ಮರೆದೊರಗಿದ. ಯಶೋಧರ ಮಹಾರಾಜ ನಿರ್ಣಯವನ್ನ ಮಾಡಿ ಆತ ವರ್ತಿಸುವಂಥದ್ದು. ಯಶೋಧರನೊರ್ಮೆ ಶಯ್ಯಾತಳದೋಳ್ ಮರೆದೊರಗಿದವನಂತೆ ಒಲಿರೆ ಪರಮೆ ಪಗಲ್ ಮುಗಿಯೆ ಸಿಲ್ಕಿ ಕೈವರನ್ ನಿದುರ್ ಇರುಳ್ ಪೊರಮೊಡುವಂತರಸನ ತೋಳ್ಸೆರೆಯಿಂ ನುಸುಳ್ದರಸಿ ಜಾರನಲ್ಲಿಗೆ ಪೋದಳ್. ಯಶೋಧರ ಮಹಾರಾಜ ಏನ್ ಮಾಡಿದ ಅಂತಂತಂದ್ರೆ, ಮಲಗಿದವರ ತರ ಆತ ವರ್ತಿಸ್ಲಿಕತ್ತಾನ. ಮಲಗಿಲ್ಲ ಬಾ, ಮರೆದೊರಗಿದವನಂತೆ ಒಲಿರೆ. ಮರಗಿದ ಹಾಸಿಗೆ ಮೇಲೆ ಆತ ಮೈ ಮರಿದು ನಿದ್ರಿಸ್ಲಿಕತ್ತಾನೇನೋ ಎನ್ನುವಂತೆ ನಟಿಸಲಿಕತ್ತಿದ್ದ. ಆಗ ಪರಮೆ, ಪರಮೆ ಅಂದ್ರೆ ದುಂಬಿ ಅಂತ ಅರ್ಥ. ಪಗಲ್ ಮುಗಿಯೆ ಸಿಲ್ಕಿ ಕೈವರನ್ ನಿರುಳ್ ಪೊರಮೊಡುವ ಅಂತರಸನ ತೋಳ್ಸೆರೆಯಿಂ ನುಸುಳ್ದರಸಿ ಜಾರನಲ್ಲಿಗೆ ಪೋದಳು. ಆಗ ಅಮೃತಮತಿ ಏನ್ ಮಾಡ್ಲಿಕತ್ತಾಳೆ? ನೈದಿಲಿಯದೊಳಗೆ ಸಿಕ್ಕಿ ಬಿದ್ದಂತ ಹೆಣ್ಣು ದುಂಬಿ ಹಗಲು ಕಳೆದಾಗ ಅವಳು ಏನ್ ಮಾಡ್ಲಿಕತ್ತಾಳೆ? ಅದ್ರ ಒಳಗಿನಿಂದ ಹೊರಡುವ ರೀತಿಯೊಳಗ ಪತಿಯ ಬಾಹುಬಂಧನದಿಂದ ಬಿಡಿಸಿಕೊಂಡು ಆ ಜಾರನಲ್ಲಿಗೆ ಹೋಗ್ಲಿಕತ್ತಾಳೆ. ಪರಮೆ ಪಗಲ್ ಮುಗಿಯ, ಹಗಲ್ ಮುಗಿಯಲಾಗಿ ಸಿಲ್ಕಿದ ಕೈವರನ್ ನಿರುಳ್ ಪೊರಮೊಡುವ ವಂತ್ ಅರಸನ ತೋಳ್ ಸೆರೆಯಿನ್ನು ಸುಳ್ದು. ನೋಡ್ರಿ, ಆತನ ತೋಳ ಮೇಲೆ ಮಲಗಿರುವಂತ ಈ ಅಮೃತಮತಿ ಯಾವ ರೀತಿ ದುಂಬಿ ಈ ನೈದಿಲೆಯೊಳಗ ಸಿಕ್ಕಿಕೊಂಡಾಗ ಅದರಿಂದ ಹಗಲು ಮುಗಿಯುವುದೇ ತಡ ಅದು ತಪ್ಪಿಸಿಕೊಂಡು ಹೊರಗೆ ಬರ್ಲಿಕತ್ತದನೋ, ಅದೇ ರೀತಿ ಪತಿಯ ಬಾಹುಬಂಧನದಿಂದ ಬಿಡಿಸಿಕೊಂಡು ಈ ಅಮೃತಮತಿ ಜಾರನ ಕಡೆಗೆ ಇವಳು ಜಾರಿ ಹೋಗ್ಲಿಕತ್ತಾಳ. ಯಶೋಧರನ ಬಾಹುಬಂಧನದಿಂದ ಬಿಡಿಸಿಕೊಂಡಂತ ಅಮೃತಮತಿ ಜಾರನಲ್ಲಿಗೆ ಹೋಗ್ಲಿಕತ್ತಾಳ ಅಂತ ಹೇಳಿದೆ. ಆಗ ಈ ಯಶೋಧರ ಯಾವ ರೀತಿ ವರ್ತಿಸ್ಲಿಕತ್ತಾನ ಅನ್ನೋದನ್ನ ಮುಂದಿನ ಪದ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ.
ಜಾರನಲ್ಲಿಗೆ ಪೋದಳ್. ಬೆನ್ನೊಳೆ ಪೋದಂ ದೋಷದ ಬೆನ್ನೊಳೆ ಸಂಧಿಸುವ ದಂಡದಂತರಸಂ. ಯಶೋಧರ ಮಹಾರಾಜನು ಸಾಮಾನ್ಯನಲ್ಲ, ಅಸಾಮಾನ್ಯ ರಾಜ. ಅವನೂ ಕೂಡ ಇದರ ಮೂಲವನ್ನ ನೋಡಲೇಬೇಕು, ಯಾಕೆ ಈ ರೀತಿ ವರ್ತಿಸ್ಲಿಕ್ಕತ್ತಾಳೆ, ಇದನ್ನ ಗಮನಿಸಬೇಕು ಅಂತ ನಿರ್ಣಯಿಸಿನೇ ಆತ ಮಲಗಿದವರ ತರ ನರ್ತಿಸ್ತಾ ಇದ್ದ. ಹೀಗಾಗಿ ಆಕೆ ಹೋಗುವುದೇ ತಡ, ಬೆನ್ನೊಳೆ ಪೋದಂ ದೋಷದ ಬೆನ್ನೊಳೆ ಸಂಧಿಸುವ ದಂಡದಂತರಸಂ ಪ್ರಚ್ಛನ್ನದಿನ್ ಉರ್ಚಿದ ಬಾಳ್ವೆ ಸನ್ನಗಂ ಬಾಳ್ವೆರ ಸನ್ನಗಂ. ನೋಡ್ರಿ, ಆತ ಅವಳ ಹಿಂದೆ ದೋಷದ ಬೆನ್ನನ್ನ ಹತ್ತಿ ಹೋಗುವ ರೀತಿಯಲ್ಲಿ ಈತನೂ ಕೂಡ ಹೋಗ್ಲಿಕ್ಕತ್ತಾನೆ. ಅವನಿಗೆ ಗೊತ್ತು, ಅವನು ಕೂಡ ಮಾರುವೇಷದಲ್ಲಿ ಹೋಗ್ಲಿಕ್ಕತ್ತಾನೆ. ಪ್ರಚ್ಛನ್ನದಿನ್ ದಂಡದಂತರಸಂ ಪ್ರಚ್ಛನ್ನದಿನ್, ಮಾರುವೇಷದಲ್ಲಿ ಯಾರಿಗೂ ಕಾಣದ ರೀತಿಯೊಳಗೆ ಯಶೋಧರ ಎದ್ದ. ದೋಷವನ್ನ ಹಿಂಬಾಲಿಸಿಕೊಂಡು ಹೋಗುವ ದಂಡನೆಯಂತೆ ಕೈಯಲ್ಲಿ ಹಿಡಿದಂತ ಖಡ್ಗವನ್ನ ಹಿಡ್ಕೊಂಡು ಯಾರ ಕಣ್ಣಿಗೂ ಬೀಳದ ರೀತಿಯೊಳಗ ಅವಳ ಹಿಂದೆಯೇ ಬೆನ್ನು ಹತ್ತಿ ಹೋಗ್ಲಿಕ್ಕತ್ತಾನ. ಇನ್ನ ಆ ಕಡೆ ಆ ಬದಗ ಮಾವುತ ಏನ್ ಮಾಡ್ಲಿಕತ್ತಿದ್ದ? ಬದಗನ್ ಅರಸಿ ತಡೆದೊಡೆ ಮುಳಿದಂ. ಆ ಅಲ್ಪ ಮನುಷ್ಯ ಏನ್ ಮಾಡ್ಲಿಕತ್ತಾನಂತಂದ್ರೆ, ರಾಣಿ ಸಕಾಲಕ್ಕೆ ಬಂದಿಲ್ಲ ನೋಡಿ. ಯಾಕೆಂತಂದ್ರೆ ಇಲ್ಲಿ ರಾಜ ಮಲಗಿರ್ಲಿಲ್ಲ, ಮಲಗಿದ ತರ ಆಕ್ಟಿಂಗ್ ಮಾಡಿದ್ದ. ಸಕಾಲಕ್ಕೆ ಹೋಗದೇ ಇದ್ದಾಗ ಸಿಟ್ಟಿನಿಂದ ಉರಿದು ಬೀಳಾಕತ್ತಿದ್ದವ. ಬದಗನ್ನ ಅರಸಿ ತಡೆದೊಡೆ ಮುಳಿದಂ, ಮುಳಿಸಿಕೊಂಡಿದ್ದ, ಸಿಟ್ಟಾಗಿದ್ದ, ಕೆಂಡಾಮಂಡಲಗೊಂಡಿದ್ದ. ಈ ಕೆಂಡಾಮಂಡಲಗೊಂಡಂತ ಈ ಅಷ್ಟಾವಕ್ರ ಆಕೆಗೆ ಏನು ಮಾಡಿದ ಎನ್ನುವುದನ್ನ ಮುಂದಿನ ಪದ್ಯದಲ್ಲಿ ನೋಡೋಣ.